ಚಿಂತಾಮಣಿ ನಗರದ ವಿವಿಧ ಕಡೆ ಕಳ್ಳತನ ಪ್ರಕರಣಗಳು. ಬೆಳ್ಳಂಬೆಳಗ್ಗೆ ಬೆಚ್ಚಿಬಿದ್ದ ಚಿಂತಾಮಣಿಯ ಜನತೆ. ಚಿಂತಾಮಣಿ ನಗರದ ಅತ್ಯಂತ ಜನಬಿಡ ಮತ್ತು ವಾಹನ ದಟ್ಟಣೆಯ ರಸ್ತೆಯಾದ ರಾಷ್ಟ್ರೀಯ ಹೆದ್ದಾರಿ 234 ರಸ್ತೆಯ ಎಂಜಿ ರಸ್ತೆಯಲ್ಲಿ ಗೋಪಸಂದ್ರ ಗ್ರಾಮದಿಂದ ನಗರದ ವಾರ್ಡ್ ನಂಬರ್ 31ರ ತಿಮ್ಮಸಂದ್ರವರೆವಿಗೂ ಹಲವಾರು ಅಂಗಡಿಗಳಲ್ಲಿ ಸೋಮವಾರ ತಡರಾತ್ರಿ ಅಂಗಡಿಗಳ ಶಟರ್ಗಳನ್ನು ಎತ್ತಿದ ಕಳ್ಳರು ಸರಣಿ ಕಳ್ಳತನಗಳನ್ನು ನಡೆಸಿದ್ದಾರೆ. ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ Madhu Silk and Sarees, Vakula Medical General Store, Ramraj Cotton ಮತ್ತು ಬನೀನ್ ಬಟ್ಟೆ.
ಚಿಂತಾಮಣಿ ಟೌನ್ 31ನೇ ವಾರ್ಡ್ ತಿಮ್ಮಸಂದ್ರ. ನಮ್ಮ ಅಂಗಡಿ ಮಧು ಸಿಲ್ಕ್ ಅಂಡ್ ಸ್ಯಾರೀಸ್ ಅಂತ. ಇದರಲ್ಲಿ ರಾತ್ರಿ ಬಂದು ಕಳ್ಳರು ಡೋರ್ ಓಪನ್ ಮಾಡಿಬಿಟ್ಟು 2500 ರೂಪಾಯಿ ಕ್ಯಾಶು ಮತ್ತು ಮಾಲೇನು ಹೋಗಿಲ್ಲ, ಗ್ಲಾಸ್ ಎಲ್ಲ ಒಡೆದ್ಬಿಟ್ಟಿದ್ದಾರೆ. ದಯವಿಟ್ಟು ನಮಗೆ ಇದು ಎನ್ಕ್ವೈರಿ ಮಾಡಿ ಪೊಲೀಸವರಿಂದ ನಮಗೆ ಸ್ವಲ್ಪ ತನಿಖೆ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ ಸರ್.
ನೀವು ರಾತ್ರಿ ಎಷ್ಟು ಗಂಟೆವರೆಗೆ ಇದ್ರಿ?
2 ಗಂಟೆಯಲ್ಲಿ.
ಹಾಂ ಹಾಂ, ನಿಮ್ಮ ಮನೆ ಇಲ್ಲೇ ತಾನೇ ಇರೋದು?
ಮನೆಯಲ್ಲಿ ಊರಲ್ಲಿರೋದು.
ನಿಮ್ಮ ಹೆಸರು?
ಮುನಿಚೌಡಪ್ಪ ಅಂತ.